ನವಣೆ ಕ್ಷೀರಾನ್ನ ಮಾಡುವ ವಿಧಾನ: ಕುಕ್ಕರ್ಗೆ ಅರ್ಧ ಲೀಟರ್ ಹಾಲು ಹಾಕಿ ಕುದಿಯಲು ಇಡಿ. ಹಾಲು ಕುದಿಯಲು ಶುರು ಆದಾಗ ಅದಕ್ಕೆ 5ರಿಂದ 6 ಗಂಟೆಗಳ ಕಾಲ ನೆನೆಸಿದ 3 ಚಮಚ ನವಣೆ ಹಾಕಿ ಹಾಲಿನಲ್ಲಿ ಬೇಯಲು ಕುಕ್ಕರ್ನ ಮುಚ್ಚಳ ಮುಚ್ಚಿ 5ರಿಂದ 6 ವಿಸಿಲ್ ಕೂಗಿಸಿ. ಕುಕ್ಕರ್ ಕೂಗಿ ಕೂಲ್ ಆದ ನಂತರ ಬೆಂದ ನವಣೆಗೆ 1/4 ಲೀಟರ್ನಷ್ಟು ಹಾಲು ಹಾಕಿ ಕೆದಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಲು ಬಿಡಿ. ಅದು ಕುದ್ದು ಗಟ್ಟಿ ಹದಕ್ಕೆ ಬಂದಾಗ 2 ದೊಡ್ಡ ಚಮಚ ಸಕ್ಕರೆ ಹಾಕಿ ಹಾಲಿನಲ್ಲಿ ನೆನೆಸಿದ ಕೇಸರಿ ಮತ್ತು 1 ಚಮಚ ತುಪ್ಪ ಹಾಕಿ ಕೈ ಬಿಡದೆ ಕೆದಕಿ. ಸಕ್ಕರೆ ಕರಗಿ ಮಿಕ್ಸ್ ಆದಾಗ ಉರಿಯನ್ನು ಕಮ್ಮಿ ಮಾಡಿ. ಒಗ್ಗರಣೆ ಪಾತ್ರೆಗೆ 3 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿ ಹೊಂಬಣ್ಣ ಬರುವವರೆಗೂ ಬಾಡಿಸಿ. ಈ ಒಗ್ಗರಣೆಯನ್ನು ಕುಕ್ಕರ್ನಲ್ಲಿ ಕುದಿ ಬಂದ ಮಿಶ್ರಣಕ್ಕೆ ಹಾಕಿ ಒಲೆ ಆರಿಸಿ. ನಂತರ ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿದರೆ ತುಂಬಾನೇ ಆಕರ್ಷಕ ಬಣ್ಣದ ಸಿಹಿ ಸಿಹಿಯಾದ ನವಣೆ ಕ್ಷೀರಾನ್ನ ರೆಡಿ.
ಮಿಲೆಟ್ ಕ್ಷೀರಾನ್ನ ರೆಡಿ ಇದೆ. ನೀವು ರುಚಿ ನೋಡಿ ಹೇಗಿದೆ ಅಂತ ಹೇಳಬೇಕು.
ಹ್ಞೂ ಹ್ಞೂ
ರುಚಿ ನೋಡಿ ಹೇಗಿದೆ ಅಂತ ಹೇಳಬೇಕು ಸರ್.
ನಮ್ಗೆ ನಿಜವಾಗ್ಲೂ ತುಂಬ ಖುಷಿ ಆಯ್ತು ಇದು ನೋಡಿದ್ದು. ನೀವು ಮಾಡಿದ ವಿಧಾನ ಮತ್ತು ಈ ಹೋಲ್ ಐಟಮ್ ನೋಡ್ತಾ ಇದ್ರೇ ತಿನ್ನಬೇಕು ಅನ್ಸೋಷ್ಟು ಚೆನ್ನಾಗಿದೆ.
Thank you sir.
ಪರ್ಫೆಕ್ಟಾಗಿದೆ.
Thank you sir.
ನೀವು ಎರಡೇ ಎರಡು ಸ್ಪೂನ್ ಹಾಕಿದ್ರಿ, ಅದು ಹೆಂಗಾಗುತ್ತೆ ಅಂತ ನಂಗೆ ಅನುಮಾನ ಇತ್ತು.
Yes sir.
ಅದು ಚೆನ್ನಾಗಿ ಬ್ಲೋಟಾಗಿ ಅದು ಚೆನ್ನಾಗಿ ತಿಕ್ಕಿದೆ, ತಿಕ್ನೆಸ್ ಸಿಕ್ಕಿದೆ, ಸಾಫ್ಟಾಗಿ ಬಂದಿದೆ.
ಹ್ಞೂ ಹ್ಞೂ ಅದು ಹದವಾಗಿ ಬೇಯೋದ್ರಿಂದನೇ ಅದು ಸರಿಯಾದ ರುಚಿ ಬರುತ್ತೆ.
ಹಾಂ, ನವಣೆ ಅಂತ ಗೊತ್ತಾಗೋದಿಲ್ಲ, ನೀವು ಹೇಳಿದ್ರೆ ಗೊತ್ತಾಗುತ್ತೆ.
ಹೌದು ಸರ್. ಹ್ಞೂ ಮತ್ತು ಇದು ಹಾಲು ಎಲ್ಲ ರಿಚ್ ಇಂಗ್ರೀಡಿಯೆಂಟ್ಸ್, ಮಕ್ಕಳಿಗಂತೂ ತುಂಬ ಒಳ್ಳೆಯದು ಸರ್. ಮಿಲೆಟ್ಸ್ ತಿನ್ನದೇ ಇರೋ ಮಕ್ಕಳು ಕೂಡ ಆರಾಮಾಗಿ ತಿಂತಾರೆ ಇದನ್ನು.
ನಿಮ್ಮ ಕೈಗುಣ ಏನು ಅಂದರೆ, ನೀವು ಹಾಕಿರೋ ಸಕ್ಕರೆ ಪರ್ಫೆಕ್ಟಾಗಿದೆ. ಹಾಕಿದ್ದು ಎರಡೇ ಚಮಚ, ನಾನಾಗಿರೋ ಅರ್ಧ ಕಪ್ ಹಾಕ್ಬಿಡ್ತಿದ್ದೆ.
ಹ್ಞೂ ಹ್ಞೂ
ನೀವು ಎರಡೇ ಚಮಚ ಹಾಕಿದ್ರೆ ಕರೆಕ್ಟಾಗಿದೆ.
ಸರ್, ಇದು ಬಿಸಿನಲ್ಲಿ ತಿನ್ನುವಾಗ ಏನು ರುಚಿ ಇರುತ್ತೋ ಅದನ್ನು ಚಿಲ್ ಮಾಡಿ ತಿನ್ನುವಾಗ್ಲೂ ಅಷ್ಟೇ ರುಚಿ ಇರುತ್ತೆ ಸರ್.
ಇನ್ನೂ ಚೆನ್ನಾಗಿರುತ್ತೆ.
ಹೌದು.
Super. Every bite is a delight. ತುಂಬ ಚೆನ್ನಾಗಿದೆ. ಸೂಪರ್.